ಹಾಯ್, ಇದು Thursday vlog. ಇವತ್ತು ನಾನು ಬೆಳಗ್ಗೆ ಅವಲಕ್ಕಿ ಮಾಡ್ಕೊಂಡಿದ್ದೆ, ಅವಲಕ್ಕಿ ಚಿತ್ರಾನ್ನ, ಹಾಗೆ ಒಂದು ಸ್ವಲ್ಪ ಗೊಜ್ಜನ್ನ ಮಿಕ್ಕಿಸ್ಕೊಂಡು ರಾತ್ರಿ ಮಿಕ್ಕಿರೋ ಅನ್ನಕ್ಕೆ ಅದೇ ಗೊಜ್ಜನ್ನ ಕಲಸಿದ್ದೆ. ಸೊ ಟಿಫನ್ ಬಂದುಬಿಟ್ಟು ಅವಲಕ್ಕಿ ಮತ್ತು ಟೊಮ್ಯಾಟೊ ಚಿತ್ರಾನ್ನ. ಇನ್ನು ಅವಲಕ್ಕಿ ತಿಂದರೆ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂದರೆ, ಅವಲಕ್ಕಿ ಬಂದುಬಿಟ್ಟು very rich in fibre, so easy to digest, ಹಾಗೆ ವೆರಿ ಲೆಸ್ ಇನ್ ಕ್ಯಾಲರೀಸ್. ಹೀಗಾಗಿ ಯಾರೆಲ್ಲ ವೆಯ್ಟ್ ಲಾಸ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅವರು ಡೆಫಿನೆಟಾಗಿ ಅವಲಕ್ಕಿನ ಯಾವಾಗಲೂ ತಿನ್ಬೋದು. ಆ್ಯಂಡ್ ಅವಲಕ್ಕಿ ತಿಂದರೆ ನಿಮಗೆ ಜಾಸ್ತಿ ಹೊತ್ತು ಹಂಗ್ರಿ, ಲೈಕ್ ಹಂಗರ್ನ ಕಂಟ್ರೋಲ್ ಮಾಡುತ್ತೆ. Like you will feel full for longer. And ಇನ್ನೊಂದು ಏನಪ್ಪ ಅಂದರೆ, ಅವಲಕ್ಕಿಯಲ್ಲಿ ನಾನು ತುಂಬಾ ವೆರೈಟೀಸ್ ಮಾಡ್ಕೊತೀನಿ. ಲೈಕ್ ಅವಲಕ್ಕಿ ಚಿತ್ರಾನ್ನ, ಅವಲಕ್ಕಿ ಉಪ್ಪಿಟ್ಟು, ಅವಲಕ್ಕಿ ಪುಳಿಯೋಗರೆ, ಕರ್ಡ್ ಅವಲಕ್ಕಿ ಆ್ಯಂಡ್ ಇನ್ನೂ ಏನೇನೋ ವೆರೈಟೀಸ್ ಮಾಡಿರ್ತೀನಿ. ಮಧ್ಯಾಹ್ನ ಊಟಕ್ಕೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ತಾಲಿಪಟ್ಟು ಅಥವಾ ಮಹಾರಾಷ್ಟ್ರ ಸ್ಪೆಷಲ್ ತಾಲಿಪಟ್ಟು ಅಂತಲೇ ಅಂದ್ಕೊಳ್ಳಿ, ಅದನ್ನು ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಹೆಸರು ಕಾಳು ಪಲ್ಯ ಮಾಡ್ತಾಯಿದ್ದೀನಿ, which is very rich in protein. And ಇದನ್ನ ಮಾಡ್ಕೊಳ್ಳೋದು ಬಹಳನೇ ಸುಲಭ. ಸಿಂಪಲಾಗಿ ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆಗೆ ಸಬ್ಬಸಿಗೆ ಸೊಪ್ಪನ್ನ ನೀಟಾಗಿ ತೊಳೆದು ಹೆಚ್ಚಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನೆನೆಸಿಟ್ಟಿರೋ ಹೆಸರು ಕಾಳನ್ನ ಹಾಕಿಬಿಟ್ಟು ಅದನ್ನೂ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅರಿಶಿನ, ಉಪ್ಪು, ಹಿಂಗು ಇದನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನು ನಾನು ಓಪನ್ ಆಗೇ ಮಾಡ್ತಾಯಿದ್ದೀನಿ ಪಾತ್ರೆಯಲ್ಲಿ. ಕುಕ್ಕರಲ್ಲಿ ಮಾಡೋದ್ರಿಂದ ಸ್ವಲ್ಪ ನ್ಯೂಟ್ರಿಷಿಯಸ್ ವ್ಯಾಲ್ಯೂ ಕಡಿಮೆ ಆಗುತ್ತೆ, ಹೀಗಾಗಿ ಪಾತ್ರೆಯಲ್ಲೇ ಮಾಡ್ಕೊಳ್ಳೋದು ಒಳ್ಳೆಯದು. ಆ್ಯಂಡ್ ಈ ಥರ ಹೆಸರು ಕಾಳು ಪಲ್ಯ ಮಾಡಿಕೊಂಡ್ರೆ ವೆಜಿಟೇರಿಯನ್ಸ್ ಅಥವಾ ವೀಗನ್ಸ್ಗೆ ತುಂಬಾ ಒಳ್ಳೆಯ option, because very rich in protein. ಈಗ ನಮ್ಮ ತಾಲಿಪಟ್ಟಿಗೆ ಮೇಯ್ನ್ ಇಂಗ್ರೀಡಿಯೆಂಟೇ ಈ ಹಸಿ ಖಾರ. ಈ ಹಸಿ ಖಾರ ಹೇಗೆ ಮಾಡ್ಕೊಳ್ಳೋದಂದರೆ, ಮೆಣಸಿನ್ಕಾಯಿನ ನೀವು ಎಣ್ಣೆ ಹಾಕಿ ಹುರ್ಕೋಬೋದು, ಇಲ್ಲಾಂದರೆ ಡ್ರೈ ಹಾಗೇ ಹಾಕ್ಕೋಬೋದು. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಜೊತೆ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿನ ಹಾಕ್ಕೊಂಡು ನೀಟಾಗಿ ಕೋರ್ಸಾಗಿ ಗ್ರೈಂಡ್ ಮಾಡ್ಕೊಂಡದನ್ನು ಬೇಕಂದರೆ ಕುಟಾಣಿಯಲ್ಲಿ ಕೂಡ ಕುಟ್ಕೋಬೋದು. ತಾಲಿಪಟ್ಟು ಅಂದರೆ ಎಲ್ಲ ಥರದ ಹಿಟ್ಟುಗಳನ್ನ ಮಿಕ್ಸ್ ಮಾಡಿ ಮಾಡೋದೇ ತಾಲಿಪಟ್ಟು. ಈ ಕಡೆ ನಾರ್ತ್ ಕರ್ನಾಟಕ ಸೈಡೆಲ್ಲ ತಾಲಿಪಟ್ಟು ಹಿಟ್ಟಂತಲೇ ಹಾಕಿಸ್ತಾರೆ. ಸೊ ತಾಲಿಪಟ್ಟು ಹಿಟ್ಟಿಗೆ ಹೇಗೆ ಹಾಕಿಸ್ತಾರೆ ಅಂದರೆ, ಜೋಳದ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂದರೆ ಇವಾಗ ಒಂದು 2 kg ಜೋಳ ಇತ್ತಂದರೆ ಅದರದ್ದು ಅರ್ಧ kgಯಷ್ಟು ಅಕ್ಕಿ, 1/4 kg ಉದ್ದಿನಬೇಳೆ, 1/4 kg ಕಡಲೆಬೇಳೆ, ಒಂದು ಸ್ವಲ್ಪ ಕಮ್ಮಿ ಅಂದರೆ 1/4 kgಗಿಂತ ಒಂದು 50 ಗ್ರಾಮಷ್ಟು ಕಮ್ಮಿಯಷ್ಟು ಉದ್ದಿನಬೇಳೆ ಆ್ಯಂಡ್ ಒಂದು 2-3 ಸ್ಪೂನಷ್ಟು ಮೆಂತ್ಯ ಹಾಕ್ಕೊಳ್ಳಿ. ಮೆಂತ್ಯ ಹಾಕಿಲ್ಲ ಅಂದರೂ ನಡೆಯುತ್ತೆ. ಸಪೋಸ್ ಇದನ್ನೆಲ್ಲ ಹಾಕಿ ಮಿಲ್ ಮಾಡಿಸ್ಕೊಳ್ಳೋದು ಕಷ್ಟ ಅನಿಸಿದ್ರೆ ಇನ್ಸ್ಟೆಂಟಾಗಿ ಕೂಡ ಮಾಡ್ಬೋದು. ಇವಾಗ ಒಂದು ಲೋಟ ಜೋಳದ ಹಿಟ್ಟು ತೊಗೊಂಡ್ರೆ ಅದರದ್ದು ಕಾಲು ಭಾಗದಷ್ಟು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು ಅಂದರೆ ಬೇಸನ್ನ ಮಿಕ್ಸ್ ಮಾಡ್ಕೊಂಡು ಕೂಡ ಮಾಡ್ಬೋದು. ಆದರೆ ನಾನಿಲ್ಲಿ ತಾಲಿಪಟ್ಟು ಹಿಟ್ಟನ್ನೇ ಹಾಕ್ಸಿದ್ದೀನಿ. ಬಟ್ ನಾನು ಜೋಳದ ಹಿಟ್ಟನ್ನ ಮಾತ್ರ ಸಪ್ರೇಟಾಗಿ ಹಾಕಿಸಿದ್ದೀನಿ. ಬಾಕಿ ಗೋಧಿ, ಅಕ್ಕಿ, ಉದ್ದು, ಮೆಂತ್ಯ, ಕಡಲೆಬೇಳೆ ಇದನ್ನೆಲ್ಲ ಸಪ್ರೇಟ್ ಹಾಕ್ಸಿದ್ದೀನಿ. ಯಾಕಂದರೆ ಜೋಳದ ಹಿಟ್ಟಲ್ಲಿ ನಾನು ರೊಟ್ಟಿನೂ ಮಾಡಿರ್ತೀನಿ, ಒಂದೊಂದು ಸರಿ ಮುದ್ದೆ ಕೂಡ ಮಾಡ್ಕೊಳ್ತೀನಿ. ಹೀಗಾಗಿ ಸಪ್ರೇಟ್ ಸಪ್ರೇಟ್ ಹಾಕ್ಸೋದು. ಇಲ್ಲಿ ನಾನು 2 ಕಪ್ ಜೋಳದ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ಮಿಕ್ಸ್ಡ್ ಹಿಟ್ಟನ್ನ ತೊಗೊಂಡಿದ್ದೀನಿ. ತೊಗೊಂಡು ನೀಟಾಗಿ ಸಾಣಿಸ್ಕೊಳ್ತಾ ಇದ್ದೀನಿ.
ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ, ಅರಿಶಿನ, ಹಿಂಗು, ಅಜ್ವಾಯಿನು, ಎಳ್ಳು ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಶೇಂಗಾ ಕೂಡ ಹಾಕೋಬೋದು. ಆ್ಯಂಡ್ ಇದ್ರ ಜೊತೆ ನೀವು ಯಾವುದೇ ಥರ ತರಕಾರಿ ಸೊಪ್ಪು ಕೂಡ ಹಾಕೋಬೋದು. ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಇಲ್ಲಾಂದರೆ ಕ್ಯಾರೆಟು, ಮೂಲಂಗಿ, ಸೌತೆಕಾಯಿ ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಕೂಡ ಮಾಡ್ಕೋಬೋದು ತುರಿದು. ಬಟ್ ನಾನಿಲ್ಲಿ ಇಷ್ಟೇ ಸಿಂಪಲಾಗಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಎಲ್ಲ ಡ್ರೈಯಾಗಿ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಇದ್ರ ಜೊತೆ ಬೇರೆ ಗೋಧಿ, ಅಕ್ಕಿ ಎಲ್ಲ ಮಿಕ್ಸ್ ಮಾಡಿರೋ ಕಾರಣ ರೊಟ್ಟಿ ಹರಿಯಲ್ಲ, ಹೀಗಾಗಿ ತಣ್ಣೀರೇ ಹಾಕೋಬೋದು. ಬರೀ ಜೋಳದ ಹಿಟ್ಟು ಹಾಕ್ಕೊತೀರಾ ಅಂದರೆ ಬಿಸಿನೀರು ಹಾಕ್ಕೋಬೇಕಾಗತ್ತೆ. ಈಗ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ರೊಟ್ಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಜೋಳದ ರೊಟ್ಟಿ ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಬಟ್ ಜೋಳದ ರೊಟ್ಟಿ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ನಮ್ಮ ಉತ್ತರ ಕರ್ನಾಟಕದವರು ತುಂಬ ಈಸಿಯಾಗಿ ಜೋಳದ ರೊಟ್ಟಿ ಮಾಡ್ತಾರೆ, because ಅವರು ಯಂಗ್ ಏಜಿಂದನೇ ಜೋಳದ ರೊಟ್ಟಿ ಮಾಡೋದು ಕಲ್ತ್ಕೊಂಡು ಬಿಟ್ಟಿರ್ತಾರೆ. ಸೊ ನಂತರ ಯಾರಿಗೆಲ್ಲ ಜೋಳದ ರೊಟ್ಟಿ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಅವರು ಈ ರೀತಿ ಜೋಳದ ಮುದ್ದೆ ಇಲ್ಲ ಅಂದರೆ ಜೋಳದ ಹಿಟ್ಟಲ್ಲಿ ತಾಲಿಪಟ್ಟು ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಪಲ್ಯ, ಸಲಾಡ್ ಏನೂ ಇಲ್ಲ ಅಂದರೂ ಜಸ್ಟ್ ಪ್ಲೇನ್ ಮೊಸರು ಜೊತೆ ತಿಂದ್ರೂ ಚೆನ್ನಾಗಿರುತ್ತೆ. ಇದು ತುಂಬ ತೆಳ್ಳಗಿರಬೇಕು ಅಂತ ಏನಿಲ್ಲ, ಮೀಡಿಯಮ್ ಆಗಿ ದಪ್ಪ ಇದ್ರೂ ಚೆನ್ನಾಗೇ ಇರುತ್ತೆ. ಇವಾಗ ನಮ್ಮ super healthy super tasty talipattu ready ಆಯಿತು. ತುಂಬಾ ಎಮ್ಮಿ ಆಗಿತ್ತು. ಒಂದು ಸರಿ ಟ್ರೈ ಮಾಡಿ ನೋಡಿ, ಡೆಫಿನೆಟಾಗಿ ದಿನ ತಿನ್ಬೇಕನ್ಸುತ್ತೆ. ಎಸ್ಪೆಷಲಿ ಈ ವಿಂಟರಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ತಾಲಿಪಟ್ಟು. ಸಾಯಂಕಾಲ ಊಟಕ್ಕೆ ಮೂಲಂಗಿ ಸೊಪ್ಪನ್ನ ಬಳಸಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಮೂಲಂಗಿ ಸೊಪ್ಪಲ್ಲಿ ಎಲ್ಲರೂ ಪಚಡಿ ಅಂತೂ ತಿಂದೇ ತಿಂದಿರ್ತೀರ. ನಾನಿವತ್ತು ಮೂಲಂಗಿ ಸೊಪ್ಪಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಒಂದು ಮೂಲಂಗಿ ಕೂಡ ಹಾಕ್ಕೊಳ್ತೀನಿ. ಫಸ್ಟ್ ಮೂಲಂಗಿ ಸೊಪ್ಪನ್ನ ನೀಟಾಗಿ ಚೆಕ್ ಮಾಡಿಬಿಟ್ಟು ಅದನ್ನ ಕ್ಲೀನ್ ಮಾಡಿ ತೊಳ್ಕೊತಾ ಇದ್ದೀನಿ. ಇಲ್ಲಿ ನಾನು ತೊಗರಿಬೇಳೆ ಬದಲು ಹೆಸರುಬೇಳೆ ತೊಗೊತಾ ಇದ್ದೀನಿ. ಅರ್ಧ ಕಪ್ ಹೆಸರುಬೇಳೆಗೆ ಒಂದು ಮೂಲಂಗಿ, 2 ಮೆಣಸಿನ್ಕಾಯಿ, ಒಂದು ಸ್ವಲ್ಪನೇ ಬೆಳ್ಳುಳ್ಳಿ ಮತ್ತು ಕರಿಬೇವು, ಒಂದೆರಡು ಟೊಮ್ಯಾಟೊ ಮತ್ತು ಕೊತ್ತಂಬರಿ ಸೊಪ್ಪು. ಈಗ ಹೆಸರುಬೇಳೆನ ಬೇಯೋದಕ್ಕಿಟ್ಟಿದ್ದೆ. ಅದು ಬೇಯೋದ್ರೊಳಗಡೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನಾರ್ಮಲಾಗಿ ಸಾಸಿವೆ ಜೀರಿಗೆ ಒಗ್ಗರಣೆ, ಅದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡು ಬಾಡಿಸ್ಕೋಬೇಕು. ಕರಿಬೇವು ಸೊಪ್ಪು ಕೂಡ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ, ಇಂಗು ಮತ್ತು ಖಾರದ ಪುಡಿ ಜೊತೆಗೆ ಸಣ್ಣದಾಗಿ ಹೆಚ್ಚಿರೋ ಮೂಲಂಗಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದಮೇಲೆ ಮೂಲಂಗಿ ಸೊಪ್ಪನ್ನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಟೊಮ್ಯಾಟೊ ಹಾಕ್ಕೊಂಡು ಉಪ್ಪೆಲ್ಲ ಹಾಕಿಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 5-6 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಚೆನ್ನಾಗಿ ಬೆಂದಮೇಲೆ ಇದಕ್ಕೆ ಹೆಸರುಬೇಳೆ ಹಾಕ್ಕೋಬೇಕು. ಬೆಂದಿರೋ ಹೆಸರುಬೇಳೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸಾಂಬಾರನ್ನ ಕುದಿಸಿದ್ರೆ ಬಿಸಿ ಬಿಸಿ ಮೂಲಂಗಿ ಸಾಂಬಾರು ರೆಡಿ ಆಗುತ್ತೆ. ಮೂಲಂಗಿ ಹೇಗೆ ಒಳ್ಳೆಯದು ಹಾಗೆ ಮೂಲಂಗಿ ಸೊಪ್ಪು ಕೂಡ ತುಂಬಾ ಒಳ್ಳೆಯದು. ಮೂಲಂಗಿ ಸೊಪ್ಪನ್ನ ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡಿದ್ರೆ ಬ್ಲಡ್ನ ಕ್ಲೀನ್ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಇಮ್ಯೂನ್ ಸಿಸ್ಟಮ್ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ನಾನಿಲ್ಲಿ ಮೂಲಂಗಿ ಸಾಂಬಾರು ಜೊತೆ ರಾಗಿ ಮುದ್ದೆ ಮಾಡ್ಕೊಂಡಿದ್ದೆ. ಇದು ನಮ್ಮ ರಾತ್ರಿ ಊಟ ಆಗಿತ್ತು. ತುಂಬಾ ಟೇಸ್ಟಿ ಆ್ಯಂಡ್ ತುಂಬಾ ಎಮ್ಮಿ ಆಗಿತ್ತು. ಒಂದು ಸರಿ ಟ್ರೈ ಮಾಡಿ ನೋಡಿ. ಯಾರಿಗೆ ಮೂಲಂಗಿ ಸೊಪ್ಪೆಲ್ಲ ಇಷ್ಟ ಆಗಲ್ಲ ಅವ್ರು ಕೂಡ ತಿಂತಾರೆ.